ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ Siddaramaiah ನವರು ಹಣೆಗೆ ಕುಂಕುಮನೇ ಹಚ್ಕೋತಿರ್ಲಿಲ್ಲ. ತಲೆ ಮೇಲೆ ಯಾರು ಕೂಡ ಕೇಸರಿ ಪೇಟ ಕಟ್ಟಾಗೋದು ತೆಗೆದು ಬಿಸಾಕೋರು. ಪಾಪ ಇದ್ದಕ್ಕಿದ್ದಂಗೆನೆ ಚಾಮುಂಡೇಶ್ವರಿ ಬಗ್ಗೆ ಭಕ್ತಿ ಬಂದಿದೆ. ಮೈಲಾರಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನಾನು ಖಂಡಿತ ಟೀಕೆ ಮಾಡ್ತಿಲ್ಲ, ಇದನ್ನು ಸ್ವಾಗತ ಮಾಡ್ತೇನೆ. ಭಾರತದಲ್ಲಿರೋಂಥ ಎಲ್ಲ ಹಿಂದೂಗಳು ಕೂಡ ಹಿಂದೂಗಳೇ, ದೇವ್ರ ಪೂಜೆ ಮಾಡೋರೆ, ಗೌರವ ಕೊಡೋರೆ. ಮನಸ್ಸಿನಲ್ಲಿರುತ್ತೆ ದೇವ್ರ ಭಕ್ತಿ. ನಾಟಕೀಯವಾಗಿ ಮುಸಲ್ಮಾನರ ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಮುಸಲ್ಮಾನರ ಟೋಪಿ ಹಾಕೊಳ್ಳೋದು, ಮುಸಲ್ಮಾನರ ಪರವಾಗಿ ಹೇಳಿಕೆಗಳು ಕೊಡೋದು, ಮುಸಲ್ಮಾನರ ಪರವಾಗಿ ಆದೇಶಗಳು ಹೊರಡಿಸೋದು, ಯಾಕೆ? ಕುರ್ಚಿಗೋಸ್ಕರ. ಬಹಳ ದಿನ ನಡೆಯಲ್ಲ ಈ ಬದುಕು. ಮುಂಚೆ ಹಿಂದೆ ದೇವೇಗೌಡರು ಮಾಡಿದ್ರು, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನಾಗಿ ಹುಟ್ಟುತ್ತೀನಿ ಅಂತ. ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ Siddaramaiah ನವರು ಹಣೆಗೆ ಕುಂಕುಮನೇ ಹಚ್ಕೋತಿರ್ಲಿಲ್ಲ. ತಲೆ ಮೇಲೆ ಯಾರು ಕೂಡ ಕೇಸರಿ ಪೇಟ ಕಟ್ಟಾಗೋದು ತೆಗೆದು ಬಿಸಾಕೋರು. ಪಾಪ ಇದ್ದಕ್ಕಿದ್ದಂಗೆನೆ ಚಾಮುಂಡೇಶ್ವರಿ ಬಗ್ಗೆ ಭಕ್ತಿ ಬಂದಿದೆ. ಮೈಲಾರಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನಾನು ಖಂಡಿತ ಟೀಕೆ ಮಾಡ್ತಿಲ್ಲ, ಇದನ್ನು ಸ್ವಾಗತ ಮಾಡ್ತೇನೆ. ಭಾರತದಲ್ಲಿರೋಂಥ ಎಲ್ಲ ಹಿಂದೂಗಳು ಕೂಡ ಹಿಂದೂಗಳೇ, ದೇವ್ರ ಪೂಜೆ ಮಾಡೋರೆ, ಗೌರವ ಕೊಡೋರೆ. ಮನಸ್ಸಿನಲ್ಲಿರುತ್ತೆ ದೇವ್ರ ಭಕ್ತಿ. ನಾಟಕೀಯವಾಗಿ ಮುಸಲ್ಮಾನರ ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಮುಸಲ್ಮಾನರ ಟೋಪಿ ಹಾಕೊಳ್ಳೋದು, ಮುಸಲ್ಮಾನರ ಪರವಾಗಿ ಹೇಳಿಕೆಗಳು ಕೊಡೋದು, ಮುಸಲ್ಮಾನರ ಪರವಾಗಿ ಆದೇಶಗಳು ಹೊರಡಿಸೋದು, ಯಾಕೆ? ಕುರ್ಚಿಗೋಸ್ಕರ. ಬಹಳ ದಿನ ನಡೆಯಲ್ಲ ಈ ಬದುಕು. ಮುಂಚೆ ಹಿಂದೆ ದೇವೇಗೌಡರು ಮಾಡಿದ್ರು, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನಾಗಿ ಹುಟ್ಟುತ್ತೀನಿ ಅಂತ.